ಮನುಷ್ಯ ಸದಾ ಒಂದಲ್ಲ ಒಂದು ಒತ್ತಡದಿಂದ ಬಳಲ್ತಿದ್ದಾನೆ. ಮಾನಸಿಕ ನೆಮ್ಮದಿಗಾಗಿ ಇದೀಗ ದೇವರ ಮೊರೆ ಹೋಗ್ತಾ ಇರುವಂತದ್ದು ಕೂಡ ಹೆಚ್ಚಾಗ್ತಾ ಇದೆ. ಜೊತೆಗೆ karnataka ದಲ್ಲಿ ಶಕ್ತಿ ಯೋಜನೆಯಡಿ ಉಚಿತವಾದಂತಹ ಸಾರಿಗೆ ವ್ಯವಸ್ಥೆ ಇರೋದ್ರಿಂದ ಮಹಿಳೆಯರು ಕೂಡ ಹೆಚ್ಚು ಹೆಚ್ಚಾಗಿ ಮಂದಿರಗಳಿಗೆ ಅಂದ್ರೆ ದೇವಾಲಯಗಳಿಗೆ ತೆರಳಿ ಭಗವಂತನ ದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ. ಉಚಿತವಾದಂತಹ ಬಸ್ ಪ್ರಯಾಣ ಇರೋದ್ರಿಂದ ದೇವಾಲಯಗಳಿಗೆ ಹೋಗಿ ಉಂಡಿಯಲ್ಲಿ ಕಾಣಿಕೆಯನ್ನು ಕೂಡ ಅರ್ಪಿಸ್ತಾ ಇದ್ದಾರೆ. ರಾಜ್ಯದ ಬಹುತೇಕ ಎಲ್ಲ ಮಂದಿರಗಳಲ್ಲೂ ಕೂಡ ಉಂಡಿಗಳು ತುಂಬಿ ತುಳುಕುತ್ತಿವೆ. ಆ ಒಂದು ದೇವಾಲಯಗಳ ಪೈಕಿ ಇದೊಂದು ಶಕ್ತಿ ಕೇಂದ್ರ ಅನಿಸಿಕೊಂಡಿರ್ತಕ್ಕಂತಹ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಹುಲಿಗಿ ಗ್ರಾಮದಲ್ಲಿರುವಂತಹ ಹುಲಿಗೆಮ್ಮ ದೇವಸ್ಥಾನದಲ್ಲಿ ಕಳೆದ ನಲವತ್ತು ದಿನಗಳಲ್ಲಿ ಬರೋಬ್ಬರಿ ತೊಂಬತ್ತೊಂಬತ್ತು ಲಕ್ಷ ಇಪ್ಪತ್ತೊಂದು ಸಾವಿರ ರು ದೇಣಿಗೆ ಸಂಗ್ರಹವಾಗಿದೆ. ಇದರಲ್ಲಿ ಇನ್ನೂರ ಹದಿನಾರು ಗ್ರಾಂ ಕಚ್ಚಾ ಬಂಗಾರ, ಹನ್ನೊಂದು ಪಾಯಿಂಟ್ ಐದು ಕೆಜಿ ಬೆಳ್ಳಿ ಆಭರಣಗಳು ಕೂಡ ಸಂಗ್ರಹವಾಗಿವೆ. ಇದು ದೇಶದ ಶಕ್ತಿ ಕೇಂದ್ರವಾಗಿರುವಂತಹ ಐತಿಹಾಸಿಕ ಹಿನ್ನೆಲೆ ಉಳ್ಳಂತಹ ಹುಲಿಗೆಮ್ಮ ದೇವಾಲಯ ಇದೆ. ರಾಜ್ಯದ ವಿವಿಧ ಭಾಗಗಳಿಂದ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಬಂದು ಹುಲಿಗೆಮ್ಮನ ದರ್ಶನವನ್ನ ಪಡ್ಕೊಳ್ತಾರೆ. ತಾಯಿಯ ದರ್ಶನವನ್ನ ಪಡ್ಕೊಂಡ್ರೆ ಕಷ್ಟಗಳು ನಿವಾರಣೆ ಆಗುತ್ತೆ ಎಂಬುವಂತದ್ದು ಭಕ್ತರ ನಂಬಿಕೆ ಆಗಿದೆ. ಅಂತೆಯೇ ದೇಣಿಗೆ ಸಂಗ್ರಹವಾಗಿದೆ. ಇದರ ಎಣಿಕಾ ಕಾರ್ಯ ಬಿಗಿ ಭದ್ರತೆಯಲ್ಲಿ ನಡೆದಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.